ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಆರನೇ ತಾರೀಕಿಗೆ ಚಾತುರ್ಮಾಸ ಸ್ಟಾರ್ಟ್ ಆಗ್ತದೆ, ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತೀಕ ಏಕಾದಶಿವರೆಗೂ. ಯಾಕಂದರೆ ಈ ಒಂದೆರಡು ಪ್ರಶ್ನೆಗಳು ಬಂದಿದ್ದು ನಾನು ಲಾಸ್ಟ್ ವಿಡಿಯೋದಾಗೂ ಹೇಳಿದ್ದೆ, ಆದರೂ ಕೂಡ ಮತ್ತೊಮ್ಮೆ ರಿಮೈಂಡ್ ಮಾಡ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ನಾನು ವಿಷ್ಣುಪಾದ, ಯಾಕಂದರೆ ಇದನ್ನು ಕಮೆಂಟ್ ಬಹಳ ಸರಿ ಬಂದದ, ನಾವು ಚಾತುರ್ಮಾಸದೊಳಗೆ ಚಾತುರ್ಮಾಸ ರಂಗೋಲಿನೇ ಹಾಕಬೇಕೋ ಅಥವಾ ವಿಷ್ಣುಪಾದ ಒಂದೇ ಹಾಕಿದ್ರೆ ನಡೀತದೋ ಅಂಥೇಳಿ ನಾವು ನಮ್ಮ ಮನಸಾಪೂರ್ವಕವಾಗಿ ಸಂಕಲ್ಪ ಮಾಡಿ ಚಾತುರ್ಮಾಸ ರಂಗೋಲಿ ಹಾಕಿದ್ರೂ ಬರ್ತದೆ. ಅದನ್ನು ಅದನ್ನು ಹಾಕಿದ್ರಂತೂ ಬಹಳ ಚಲೋ. ವಿಷ್ಣುಪಾದ ರಂಗೋಲಿಗೂ ಕೂಡ ಅಷ್ಟೇ ಮಹತ್ವದ, ಅಷ್ಟೇ ಫಲಾನೂ ಅದ ರೀ. ಅದಕ್ಕೆ ವಿಷ್ಣು ಪಾದವನ್ನು ಹಾಕೋದು ತೋರಿಸ್ಲಿಕತ್ತೀನಿ. ಇದ್ರೊಳಗೆ ಮುಖ್ಯವಾಗಿ ಅಂದ್ರೆ ಶಂಖ, ಚಕ್ರ, ಗದಾ, ಪದ್ಮ, ಲಕ್ಷ್ಮೀ ಯಂತ್ರ, ಮತ್ತು ಅಂದ್ರೆ ವಿಷ್ಣು ಪಾದ, ಇಡೀ ಜಗತ್ತೇ ಒಂದು ವಿಷ್ಣುವಿನ ಪಾದ ಹಿಂಗೆ ಅರ್ಥ ಮಾಡ್ಕೊಳ್ಳೋದ್ರಿ ಖರೆ ಅಂದ್ರೆ. ಈ ಮತ್ತು ಛತ್ರ, ಚಾಮರ ಇವೆಲ್ಲ ಇರ್ತಾವೆ, ಜಲಚರ ಪ್ರಾಣಿಗಳು, ಚಂದ್ರ, ಸೂರ್ಯ ಇವೆಲ್ಲನೂ ಹಾಕಿದ್ರು ನಡೀತದ. ನಕ್ಷತ್ರ ನಾನು ಒಂದಿಷ್ಟು ನಾನು ಎವ್ರಿ ಏಕಾದಶಿಗಂತೂ ಹಾಕೇ ಇರ್ತೀನಿ. ಅದನ್ನೇ ನೀವು ಅವಾಗೇ ನೀವು ಅವಾಗಿನಿಂದಾನೇ ಕೇಳ್ತಾನೆ ಇದ್ರಿ, ನಮ್ಗೆ ವಿಷ್ಣು ಪಾದ ತೋರಿಸ್ರಿ ಅಂಥೇಳಿ. ಅದಕ್ಕೆ ಒಬ್ಬೊಬ್ಬರು ಜಾಬ್ ಎಲ್ಲ ಮಾಡ್ತಿರ್ತಾರೆ, ಲಘುನೇ ಹೋಗ್ತಿರ್ತಾರೆ, ಅವ್ರು ಏನದ ಸೇವಾ ಹಿಡಿಯೋ ಮನಸ್ಸಿರ್ತದೆ. ಅಂಥ ಟೈಮ್ನಾಗ ನೀವು ವಿಷ್ಣು ಪಾದ ಒಂದೇ ಹಾಕಿದ್ರು ನಡೀತದೆ. ಭಾಳ ಅಂದ್ರೆ ಭಾಳ ಮಹತ್ವದ. ಮತ್ತು ಈ ಚಾತುರ್ಮಾಸದೊಳಗೆ ಹಂಗೆ ನೋಡಿದ್ರೆ ಈ ಇಡೀ ಚಾತುರ್ಮಾಸನೇ ವಿಷ್ಣುವಿನ ಮಾಸವಾಗಿದ್ದರಿಂದ ನಾವು ವಿಷ್ಣು ಸಹಸ್ರನಾಮ ಭಾಳ ಶ್ರೇಷ್ಠವಾದ್ದು. ಅದಕ್ಕೆ ನಮಗೆ ಕೂತು ಅನ್ಲಿಕ್ಕೆ ಆಗಂಗಿಲ್ಲ. ಮತ್ತು ಒಂದೊಂದು ಕಡೆ ಹೆಣ್ಮಕ್ಳು ಅನ್ಬಾರ್ದು, ಗಂಡಸರು ಅಷ್ಟೇ ಅನ್ಬೇಕು, ಇಂಥವೆಲ್ಲ ಏನೇನೋ ಅವ. ಅದಕ್ಕೆ ಏನದ ಮನೆ ಒಳಗೆ ನಾವು ಮೊಬೈಲ್ನಾಗ ಹಚ್ಚಿಟ್ಟು ಒಂದು ಅಥವಾ ಎರಡು ಸಾರಿ ದಿನಕ್ಕೆ ನಾವು ಅಷ್ಟೇ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹಚ್ಚಿಟ್ಟರೂ ಸಾಕು, ಎಷ್ಟೊಂದು ಕಷ್ಟಗಳ ಪರಿಹಾರ. ಅದೊಂದು ಪಾಸಿಟಿವ್ನೆಸ್ಸ ಬೇರೆ ಇರ್ತದೆ. ಮತ್ತು ಐದು ಬೆರಳೊಳಗೆ ಶಂಖಚಕ್ರ, ಐದು ಬೆರಳಿಗೂ ಶಂಖಚಕ್ರ ಹಾಕುದು. ಮತ್ತು ನಾ ಅದಕ್ಕೆ ವಿಷ್ಣು ಪಾದ ಹಾಕೋದು ತೋರಿಸ್ಲಿಕತ್ತೀನಿ. ಅದ್ರ ಜೊತೆ ಜೊತೆಗೆ ವಿಷ್ಣು ಸಹಸ್ರನಾಮ ಭಾಳ ಅಂದ್ರೆ ಭಾಳ ನಮ್ಮ ಕೆಲಸ, ಯಾವುದೇ ಕೆಲಸ ಇದ್ರೂ ಅಷ್ಟು ಸಲೀಸಾಗಿ ಮಾ ಆಗುವಂಥ ಶಕ್ತಿ ಇರೋದು ವಿಷ್ಣು ಸಹಸ್ರನಾಮದೊಳಗದ. ಅದಕ್ಕೆ ರಂಗೋಲಿ ಹಿಡಿತೀರಿ ಅಂತಂದ್ರೆ ವಿಷ್ಣು ಪಾದನೂ ಹಾಕ್ಲಿಕ್ಕೆ ಬರ್ತದೆ. ಆಕಳ ಆಕಳ ಕರು ಹಾಕಿ ಮೂವತ್ತ್ಮೂರು ಪದ್ಮ ಅದಷ್ಟನ್ನೇ ಹಾಕ್ಲಿಕ್ಕೆ ಬರ್ತದೆ. ನಿಮ್ಮ ನಿಮಗೆ ಯಾವುದು ಅನುಕೂಲ ಆಗ್ತದೋ, ಆದ್ರೆ ಯಾವುದಾದ್ರೂ ಒಂದು ಸೇವೆಯನ್ನು ಮಾತ್ರ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಒಟ್ಟು ಯಾವುದಾದ್ರೂ ಒಂದು ಸೇವೆಯನ್ನು ಹಿಡೀರಿ.
ಈ ವಿಷ್ಣು ಪಾದವನ್ನು ಹಾಕಿ ವಿಷ್ಣು ಸಹಸ್ರನಾಮವನ್ನು ಮನೆ ಒಳಗೆ ಮೊಬೈಲ್ನಾಗರ ಹಚ್ಚ್ರಿ, ಟಿ ವಿ ಒಳಗರ ಅಥವಾ ನಾವ ಪಠಣ ಮಾಡುವುದರಿಂದನೂ ಏನೇನು ಫಲ ಅಂತಂದ್ರೆ ಲಕ್ಷ್ಮೀನಾರಾಯಣರ ಪೂರ್ಣ ಅನುಗ್ರಹ. ಅಷ್ಟೇ ಅಲ್ಲದೆ ಜೀವನದೊಳಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಧನ, ಸಂಪತ್ತು ಯಾವುದಕ್ಕೂ ಕಡಿಮೆ ಇರೋದಿಲ್ಲ ಅಂತದ. ಅದಕ್ಕೆ ನಾವು ಇವೆಲ್ಲ ಮ ಅರ್ಲಿ ಒಂಚೂರು ಲಘು ಎದ್ದು ಇದನ್ನು ಮಾಡ್ಕೋಬೇಕು ನೋಡ್ರಿ. ಈ ನಾಲ್ಕು ತಿಂಗಳು ಆಷಾಢ ಮೊದಲನೇ ಏಕಾದಶಿಯಿಂದ ಕಾರ್ತೀಕ ಏಕಾದಶಿವರೆಗೆ ನಾಲ್ಕು ತಿಂಗಳು ಚಾತುರ್ಮಾಸ. ಈ ಚಾತುರ್ಮಾಸ ನಾಲ್ಕು ತಿಂಗಳು ಈ ವ್ರತವನ್ನು ಆಚರಿಸುವವರು ಶ್ರಾವಣ ಮಾಸದಲ್ಲಿ ಶಾಖ ಅಂದ್ರೆ ಸೊಪ್ಪು ತರಕಾರಿ, ಶ್ರಾವಣ ಮಾಸನಾಗ ಸೊಪ್ಪು ತರಕಾರಿ ತಿನ್ನಬಾರ್ದು. ಭಾದ್ರಪದ ಮಾಸದಲ್ಲಿ ಮೊಸರು, ಅಶ್ವಿನ ಮಾಸದಲ್ಲಿ ಹಾಲು, ಕಾರ್ತೀಕ ಮಾಸದಲ್ಲಿ ದ್ವಿದಳ ಧಾನ್ಯ. ಇಷ್ಟಾದರೂ ಪಾಲಿಸ್ಬೇಕು ನೋಡ್ರಿ. ಉಳಿದೆಲ್ಲ ವ್ರತ ಹಿಡಿಯೋರು ಅವರು ಬಹಳಷ್ಟು ಪಾಲನೆ ಮಾಡ್ತಿರ್ತಾರೆ. ನಾವು ನಮ್ಮಂಥವ್ರು, ನಾನು ಕೂಡ ಇಷ್ಟ ಪಾಲಿಸೋದ್ರಿ. ಏನೇನು ಇನ್ನೊಂದು ಸಾರಿ ಹೇಳ್ತೀನಿ. ಶ್ರಾವಣ ಮಾಸದಲ್ಲಿ ಶಾಖ ಅಂದ್ರೆ ಸೊಪ್ಪು ತರಕಾರಿ, ಅದೆಲ್ಲ ರೀಸನ್ ನಿಮಗೆ ಗುರ್ತೇ ಅದ. ಯಾಕಂದ್ರೆ ಮಳೆಗಾಲ ಇರ್ತದ, ಯಾ ಇವೆಲ್ಲ ಏನು ಚಾತುರ್ಮಾಸ ಇರೋದೇ ಸೈಂಟಿಫಿಕ್ ರೀಸನ್ಕ್ಕೆ ರೀ. ಮೇನ್ ಅಂದ್ರೆ ಚಾತುರ್ಮಾಸ ಅಂದ್ರೆ ಸೈಂಟಿಫಿಕ್ಲಿನೇ ಅದು ಮಾಡಿದ್ದು. ನಾವು ಆರೋಗ್ಯವಂತರಾಗಿರ್ಬೇಕು, ಯಾವ್ದ ದೊಡ್ಡ ದೊಡ್ಡ ರೋಗಗಳು ನಮಗೆ ಬರಬಾರ್ದು ಅಂತಂದ್ರೆ ಈ ಚಾತುರ್ಮಾಸದ ಆಚರಣೆ ನಾವು ಮಾಡಬೇಕು. ನೋಡ್ರಿ ಎಷ್ಟು ಅರ್ಥಪೂರ್ಣ ಅದ. ಶಾಖ ಸೊಪ್ಪು ತರಕಾರಿ ಯಾಕೆ ತಿನ್ನಬಾರ್ದು? ಮಳೆಗಾಲ ಇರ್ತದ, ಮತ್ತು ಅವೆಲ್ಲ ತಪ್ಪಲು ಪಲ್ಯದಾಗ ಹುಳ ಹುಪ್ಪಡಿ ಭಾಳಷ್ಟು ಇರ್ತಾವ. ಅದಕ್ಕೆ ನಾವು ಆವಾಗ ಸೊಪ್ಪು ತರಕಾರಿ ತಿನ್ನಬಾರ್ದು. ಭಾದ್ರಪದ ಮಾಸದಲ್ಲಿ ಮೊಸರು, ಅಶ್ವಿನ ಮಾಸದಲ್ಲಿ ಹಾಲು, ಕಾರ್ತಿಕ ಮಾಸದಲ್ಲಿ ದ್ವಿದಳ ಧಾನ್ಯ. ಇವನ್ನಿಷ್ಟಾದರೂ ನಾವು ಬಿಟ್ಟು ನಮ್ಮ ವ್ರತವನ್ನು ಮಾ ವ್ರತವನ್ನು ಮಾಡಿ ನಾವು ಏನು ನಮ್ಮ ಮನಸ್ಸಿಚ್ಛೆ ಏನಿರ್ತದ, ಆಮೇಲೆ ಮನಸ್ಸಿಚ್ಛೆ ಇದ್ದವರು ನಾವು ಏನು ಬೇಡ್ಕೊಂಡೇ ಮಾಡಬೇಕು, ಇದು ಬೇಕೇ ಅಂತಿಲ್ಲ. ನಮಗೆ ನಾವು ಒಂದು ಸಾರ್ಥಕತೆ, ಒಂದು ಮಾನವ ಜನ್ಮ ತಾಳಿದ ಮೇಲೆ ಈ ವರ್ಷದಲ್ಲಿ ನಾಲ್ಕು ತಿಂಗಳು ಈ ವ್ರತಾಚರಣೆ ಮಾಡಿದ್ವಿ ಅಂದ್ರೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಯಾಕೆ ಆ ನಾಲ್ಕು ತಿಂಗಳು ಸಫಿಷಿಯೆಂಟ್. ದೇವರ ಧ್ಯಾನ, ದೇವರ ಸ್ತೋತ್ರ, ರಂಗೋಲಿ ಎಲ್ಲದಕ್ಕೂ ಹೇಳಿ ಮಾಡಿಸಿದ್ದು ಈ ನಾಲ್ಕು ತಿಂಗಳುಗಳ ಕಾಲ. ಅದಕ್ಕೆ ನೀವು ಯಾವ ಸೇವೆ ಮಾಡ್ತೀರಿ ಮಾಡ್ರಿ. ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಯಾವುದೇ ರಂಗೋಲಿ ಸೇವೆಯನ್ನು, ಯಾವುದಾದ್ರೂ ಏನೇ ಸೇವೆ, ಯಾವುದೇ ಸೇವೆ ಇರಲಿ, ನಾವು ಹಿಡಿಬೇಕಾದ್ರೆ ಸಂಕಲ್ಪ ಮಾಡಿನೇ ಹಿಡಿಬೇಕ್ರಿ. ನಾನು ಲಾಸ್ಟ್ ಟೈಮು ಹೇಳಿದ್ದೆ, ಮತ್ತು ಈಗ ಒಬ್ಬೊಬ್ರು ಹೊಸದಾಗಿ ನೋಡ್ತಿರ್ತಾರಲ್ಲ, ಅದ್ರ ಸಲುವಾಗಿ ಮತ್ತೊಮ್ಮೆ ರಿಪೀಟ್ ಮಾಡಿ ಹೇಳಿಕತ್ತೀನಿ.